ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಒಪ್ಪಿಕೊಳ್ಳಬೇಕು ಎಂದು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾಜಿ ಸಂಸದ ಉಮೇಶ್ ಜಾಧವ್ ತಿರುಗೇಟು ನೀಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನಾನು ಸೋಲುವುದಕ್ಕೆ ಮತಗಳ್ಳತನ ಕಾರಣವೆಂಬ ಖರ್ಗೆ ಹೇಳಿಕೆಗೆ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿ ಮತಕ್ಷೇತ್ರದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಬೋಗಸ್ ಮತದಾನ ಆಗಿದೆ ಅಂತ ಖರ್ಗೆ ಹೇಳಿದ್ದಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಗ್ಗೆ ನಾವು ಆರೋಪ ಮಾಡಬೇಕು ಅಂತ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು.
ಪವಿತ್ರ ತಿಂಗಳು ರಾಖಿ ಪೂರ್ಣಮ್, ರಾಖಿ ಹಬ್ಬ ಆಯಿತು. ಮೊನ್ನೆ ಲಕ್ಷ್ಮಿ ಮಹಾಲಕ್ಷ್ಮಿ ವರಲಕ್ಷ್ಮಿ ಕಾರ್ಯಕ್ರಮ ಆಯಿತು. ವರಮಹಾಲಕ್ಷ್ಮಿ ನಮ್ಮ ಕಡೆ ಕಡಿಮೆ ಮಾಡ್ತಾರೆ, ಬೆಂಗಳೂರು ಕಡೆ ಜಾಸ್ತಿ ಮಾಡ್ತಾರೆ ಆಯಿತು. ಇವತ್ತು ನಾವು ನಮ್ಮ ರಾಷ್ಟ್ರೀಯ ಇಲ್ಲಿಯ ನಾ ರಾಷ್ಟ್ರೀಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಬೆಂಗಳೂರಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಗುಲ್ಬರ್ಗಾದಾಗ ಎಲ್ಲ ನ್ಯೂಸ್ ಪೇಪರ್ದಾಗ ಹೈಲೈಟ್ ಆಯಿತು. ಎರಡು ಸಾವಿರದ ಹತ್ತೊಂಬತ್ತನೇ ಎಲೆಕ್ಷನಲ್ಲಿ ನಾನು ಸೋಲಿಕ್ಕೆ ಮತಗಳ್ಳತನ ಕಾರಣ ಅಂತ ಹೇಳಿದ್ರು. ನಾವು ಇನ್ನೂವರೆಗೆ ಯಾವ ವಿವಾದಕ್ಕೆ ಹೋಗಿಲ್ಲ, ಯಾವ ವಿವಾದ ಮಾಡ್ಲಿಕ್ಕೆ ಹೋಗಿಲ್ಲ. ಪ್ರಜಾಪ್ರಭುತ್ವದಾಗ ಎಲೆಕ್ಷನ್ ಆದ ಮ್ಯಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಸೋಲಾಗಲಿ ಗೆಲುವಾಗಲಿ ನಾವು ಒಪ್ಕೋಬೇಕಾಗ್ತದೆ. ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಏನು ಆರೋಪ ಮಾಡಿದ್ರಂದ್ರೆ, ಟೂ ತೌಸಂಡ್ ನೈನ್ಟೀನ್ದಾಗ ಪ್ರತಿ ಮತಕ್ಷೇತ್ರದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಬೋಗಸ್ ಓಟ್ ಹಾಕಿಸಿ ನನಗೆ ಸೋಲ್ಸರ್ ಅಂತ ಹೇಳಿ ಹೇಳಿದ್ದಾರೆ. ಇದನ್ನು ನಾವು ಒಪ್ಕೊಳ್ಳಲ್ಲ. ಯಾಕಂದ್ರೆ ಆರು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಮಗೆ ಲೀಡ್ ಸಿಕ್ತು. ವಾತಾವರಣ ಆವಾಗಿಂದ ವಾತಾವರಣ ನಾವು ಎಲೆಕ್ಷನ್ ನಿಂತಾಗ ಪ್ರತಿಯೊಬ್ಬರ ಬಾಯಲ್ಲಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಜಿಯವ್ರ ಹೆಸರಿತ್ತು. ದರ್ಗಾ ರೋಜಾದಲ್ಲಿ ಬೇರೆ ಬೇರೆ ಏರಿಯಾದಲ್ಲಿ ಸಮಾಜದ ಕಟ್ಟ ಕಡೆ ಮನುಷ್ಯನು ಹೇಳ್ತಿದ್ದ, ಜಾಧವ್ ಸಾಹೇಬ್ ಅಬ್ಕೆ ಬಾರ್ ಆಪ್ ಜೊತೆಗೆ ಡ್ರೈನೇಜ್ ಕ್ಲೀನ್ ಮಾಡೋ ಹಿಡಿದು ಪ್ರತಿಯೊಬ್ಬರ ಬಾಯಲ್ಲಿ ನಾವು ಗೆದ್ದಿಯೋದಿತ್ತು. ನಮ್ಮ ಆ ಎಲೆಕ್ಷನ್ ಅಲ್ಲಿ ನಾವು ಅಪ್ರಾಕ್ಸಿಮೇಟ್ಲಿ ನೈಂಟಿ ಒಂಬತ್ತು ತೊಂಬತ್ತೊಂಬತ್ತೆರಡು ಸಾವಿರ ಗೆದ್ದೀವಿ. ಅದಕ್ಕೆ ಅವರು ಐದು ಆರು ಆರು ವರ್ಷ ಆದಮೇಲೆ ಮತಗಳ್ಳತನ ಆಗ್ಯದ ಹೇಳ್ತಾರೆ, ಅದನ್ನು ನಾವು ನಿರಾಕರಿಸ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಎಲೆಕ್ಷನ್ ಇದು ನಾವು ಆರೋಪ ಮಾಡಬೇಕು ಅವ್ರಿಗೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಎಂ ಪಿ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಏನಾಗಿದೆ ಪ್ರತಿಯೊಬ್ಬರಿಗೆ ಗೊತ್ತದ. ಇಲ್ಲಿ ಸಣ್ಣ ಹುಡುಗ ಹೋಗಿ ಹೇಳಿದ್ರು ಹೇಳ್ತಾರೆ, ನಾವು ನಾವು ಭಾರತೀಯ ಜನತಾ ಪಾರ್ಟಿ ಡಾಕ್ಟರ್ ಉಮೇಶ್ ಜಾಧವ್ ಸೋಲಿಗೆ ಕಾರಣ ಏನಂದ್ರೆ ಎಲ್ಲರಿಗೂ ಗೊತ್ತದ. ನಾವು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನನ್ನ ಹತ್ರ ಇದೆ ಪೂರ್ತಿ.
ಅಲ್ಲ, ಏನ್ ನಮ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಾನು ನಿಮ್ಗೆ ನಾ ಹೇಳ್ತಾ ಇದ್ದೆ, ನಾನು ನೀವು ಆಮೇಲೆ ಆಮೇಲೆ ಕೇಳಿ, ಆಮೇಲೆ ನಾನು ಮುಗಿಲೆ ಆಮೇಲೆ ನೀವು ಕೇಳಿ. ನಾವು ನಾಲ್ಕನೇ ಇಸ್ವಿಯಲ್ಲಿ ಅಫ್ಜಲ್ಪುರಲ್ಲಿ ಹದಿನೈದು ಸಾವಿರ ಓಟ್ ಅಡಿಷನಲ್ ಆದವು. ಓಟ್ ಹಾಕಿದ್ದು ಹದಿನಾಲ್ಕು ಸಾವಿರದ ಆರುನೂರ ಹದಿನೈದು ಅಡಿಷನಲ್. ಚಿತ್ತಾಪುರಲ್ಲಿ ಎಂಟು ಸಾವಿರದ ಆರುನೂರು ಓಟ್ ಅಡಿಷನಲ್,
ಅಫಜಲ್ಪುರ ಎಷ್ಟ್ರಿ?
ಹದಿನಾಲ್ಕು ಸಾವಿರದ ಆರುನೂರ ಹದಿನೈದು ಅಡಿಷನಲ್ ಓಟ್.
ಹ್ಮ್
ಚಿತ್ತಾಪುರಲ್ಲಿ ಎಂಟು ಸಾವಿರದ ಆರುನೂರು ಅಡಿಷನಲ್ ಓಟ್,
ಎಂಟು ಸಾವಿರದ
ಆರುನೂರು ಅಡಿಷನಲ್ ಓಟ್ ಓಟ್ ಹೆಚ್ಚಾಗಿದ್ದು. ಆದರೆ ಅಲ್ಲಿ ಅವ್ರು ಅಡಿಷನಲ್ ಎಕ್ಸೆಸ್ ಓಟ್ ಆಗಿದ್ದು ಹದಿನಾರು ಸಾವಿರದ ಮೂರುನೂರ ನಲವತ್ತೆಂಟು. ಆಮೇಲೆ ಗುಲ್ಬರ್ಗಾ ನಾರ್ತ್, ಇದು ಸರ್ಪ್ರೈಸಿಂಗ್ ಅದ ನಮಗೆ,
ಹ್ಮ್
ಮೂವತ್ತೇಳು ಸಾವಿರದ ಎರಡುನೂರ ನಾಲ್ಕು ಅಡಿಷನಲ್ ವೋಟ್ ಕೇವಲ ಗುಲ್ಬರ್ಗಾ ನಾರ್ತಲ್ಲಿ ಎಂಟ್ರಿ ಆಗಿದೆ, ಅಡಿಷನಲ್ ಎಕ್ಸೆಸ್ ವೋಟ್. ಅದರಲ್ಲಿ ಎಕ್ಸೆಸ್ ವೋಟ್ ಹಾಕಿದ್ದು ನಲವತ್ತ್ಮೂರು ಸಾವಿರದ ಎರಡುನೂರ ನಲವತ್ತೇಳು.
ಅದು ಕೊಡ್ಬೇಕ್ರಿ ಸ್ವಲ್ಪ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.